ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಪ್ರತಿ ವರ್ಷ ಯುಗಾದಿಯ ದಿವಸ ಪಂಚಾಂಗ ಶ್ರವಣವನ್ನು ಮಾಡಬೇಕಾದ್ರೆ ಹೊಸ ಸಂವತ್ಸರದ ಹೆಸರನ್ನು ನಾವು ಕೇಳ್ತೀವಿ. ವಾರ, ತಿಂಗಳು, ಮಾಸಗಳು ಎಲ್ಲರಿಗೂ ಗೊತ್ತು, ಆದರೆ ಸಂವತ್ಸರದ ಬಗ್ಗೆ ನಮಗೆ ಅಷ್ಟು ತಿಳಿದಿರೋದಿಲ್ಲ. ಯುಗಾದಿ ಆಚರಣೆಯ ವಿಷಯಗಳನ್ನು ತಿಳಿಯೋದಕ್ಕೆ ಮುಂಚೆ ಚುಟುಕಾಗಿ ಸಂವತ್ಸರದ ಬಗ್ಗೆ ತಿಳ್ಕೊಳ್ಳೋಣ. ಈ ಸಂವತ್ಸರ ಅನ್ನೋದು ಸಂಸ್ಕೃತದ ಪದ. ಸಂವತ್ಸರ ಅಂದರೆ ವರ್ಷ ಎಂಬ ಅರ್ಥ ಬರುತ್ತೆ. ಒಂದು ಚಾಂದ್ರಮಾನ ವರ್ಷವನ್ನು ಒಂದು ಸಂವತ್ಸರ ಅಂತ ಕರೆಯಲಾಗತ್ತೆ. ಪ್ರತಿಯೊಂದು ಸಂವತ್ಸರಕ್ಕೂ ಒಂದೊಂದು ಹೆಸರಿದೆ. ಚೈತ್ರ ಮಾಸದ ಮೊದಲನೆಯ ದಿವಸ ಸೂರ್ಯೋದಯದ ಸಮಯದಲ್ಲಿ ಬ್ರಹ್ಮನು ಈ ಸೃಷ್ಟಿಯನ್ನು ರಚಿಸ್ತಾನೆ. ಅಂದಿನಿಂದ ಸಂವತ್ಸರಗಳು ಪ್ರಾರಂಭವಾಯಿತು ಅಂತ ಬ್ರಹ್ಮ ಪುರಾಣದಿಂದ ತಿಳಿಬಹುದು. ಗುರುಗ್ರಹ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸೋದಕ್ಕೆ ತೆಗೆದುಕೊಳ್ಳುವಂತಹ ಕಾಲವನ್ನು ಸಂವತ್ಸರ ಅಥವಾ ಬ್ರಾಹಸ್ಪತ್ಯ ಯುಗ ಅಂತ ಕರೆಯಲಾಗುತ್ತೆ. ಇಂತಹ 5 ಬ್ರಾಹಸ್ಪತ್ಯ ಯುಗಗಳ ಒಟ್ಟು ಕಾಲಾವಧಿಯನ್ನು 60 ವರ್ಷಗಳು ಅಂತ ಪರಿಗಣಿಸಲಾಗುತ್ತೆ. ಅದೇ ರೀತಿ ಗುರು ಸೂರ್ಯನ ಸುತ್ತ ಪ್ರದಕ್ಷಿಣೆ ಹಾಕೋದಕ್ಕೆ 12 ಸಂವತ್ಸರಗಳನ್ನು ತಗೊಳ್ಳುತ್ತೆ. ಹಾಗೆ ಶನಿ 30 ಸಂವತ್ಸರಗಳನ್ನು ತೆಗೆದುಕೊಳ್ತಾನೆ. ಯುಗ ಆರಂಭವಾದ ಸಮಯದಲ್ಲಿ ಗುರು ಮತ್ತು ಶನಿ ಗ್ರಹಗಳು ದ್ವಾದಶ ರಾಶಿಯ ಮೊದಲ ಮೇಷರಾಶಿಯನ್ನು ಪ್ರವೇಶಿಸಿದ್ದವು. ಹಾಗೆ 60 ಸಂವತ್ಸರಗಳ ನಂತರ ಮತ್ತೆ ಮೇಷರಾಶಿಯನ್ನು ಪ್ರವೇಶಿಸುತ್ತವೆ. ಆದರೆ ಅದರ ಪ್ರಕಾರ ಒಂದು ಚಕ್ರ ಪೂರ್ಣವಾಗಿ ಮತ್ತೊಂದು ಹೊಸ ಚಕ್ರ ಆರಂಭವಾಗುತ್ತೆ. ಪ್ರಸ್ತುತ ನಾವು ಕ್ರೋಧೀನಾಮ ಸಂವತ್ಸರದ ಅಂತ್ಯ ಭಾಗದಲ್ಲಿ ಇದ್ದೇವೆ. ಇದೇ ಮಾರ್ಚ್ 30ನೇ ತಾರೀಕು ಭಾನುವಾರದಂದು ಹೊಸ ಸಂವತ್ಸರ ಪ್ರಾರಂಭವಾಗುತ್ತೆ. ಅದೇ ವಿಶ್ವಾವಸು ಸಂವತ್ಸರ. 60 ಸಂವತ್ಸರಗಳಿದೆ. 60 ಸಂವತ್ಸರಗಳಲ್ಲಿ ವಿಶ್ವಾವಸುವು 39ನೇ ಸಂವತ್ಸರ. ನಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ನಮ್ಮ ಫ್ಯಾಮ್ಲಿನಲ್ಲಿರ್ಬೋದು, ಒಂದೇ ಸಂವತ್ಸರದಲ್ಲಿ ಹುಟ್ಟಿರೋ ಅಂಥವ್ರು ಸಾಕಷ್ಟು ಜನ ಇರ್ತಾರೆ. ಹಾಗೆ ನೀವು ಯಾವ ಸಂವತ್ಸರದಲ್ಲಿ ಹುಟ್ಟಿದ್ದು ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 39ನೇ ಸಂವತ್ಸರದಲ್ಲಿ ಬರ್ತಿರುವಂತಹ ವಿಶ್ವಾವಸು ಸಂವತ್ಸರದ ಯುಗಾದಿಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ಯುಗಾದಿ ಇದು ಹೆಸರೇ ತಿಳಿಸೋ ಹಾಗೆ ಯುಗದ ಆದಿ, ಅಂದರೆ ಯುಗದ ಪ್ರಾರಂಭ. ಈ ಆಚರಣೆ ಇವತ್ತಿನದಲ್ಲ, ಯುಗ ಯುಗಗಳಿಂದಲೂ ಸಹ ಆಚರಣೆಯಲ್ಲಿ ಇದೆ. ವರ್ಷದ ಮೊದಲ ಹಬ್ಬ, ವರ್ಷ ಪೂರ್ತಿ ನಮಗೆ ನೆಮ್ಮದಿಯನ್ನು ಪಡೆಯೋದಕ್ಕೆ ಹಾಕುವಂತಹ ಒಂದು ಬುನಾದಿ ಅಂತಾನೆ ಹೇಳ್ಬೋದು. ಈ ಯುಗಾದಿ ಹಬ್ಬದ ಆಚರಣೆಯನ್ನು ಸರಿಯಾದ ರೀತಿಯಲ್ಲಿ ತಿಳಿದು ಆಚರಿಸಿದರೆ ವರ್ಷ ಪೂರ್ತಿ ನಾವು ಸುಖವಾದ ಜೀವನವನ್ನು ನಡೆಸಬಹುದು. ಬೇರೆ ಹಬ್ಬಗಳಂತೆ ಕೇವಲ ಮೋಜು ಮಸ್ತಿಯ ಹಬ್ಬ ಅಲ್ಲ ಈ ಯುಗಾದಿ. ಇದು ಯುಗ ಯುಗಗಳಿಗೆ ಮುಂದುವರಿಸಿಕೊಂಡು ಹೋಗುವಂತಹ ಒಂದು ಹಬ್ಬವಾಗಬೇಕೇ ವಿನಃ ಯಾವುದೋ ಒಂದು ಮೂಢನಂಬಿಕೆ ಅಂತ ಹೇಳಿ ಬಿಡುವ ಹಾಗೆ ಆಗಬಾರ್ದು. ಈ ಯುಗಾದಿಯಲ್ಲಿ ಮಾಡುವಂತಹ ಪ್ರಮುಖವಾದಂತಹ 3 ವಿಷಯಗಳು. ಮೊದಲನೇದು ಶುಚಿ ರುಚಿ, ಎರಡನೇದು ಆಚಾರ ವಿಚಾರ, ಹಾಗೆ ಮೂರನೇದು ಸ್ನಾನ ಮತ್ತು ದಾನ.
ಮುಖ್ಯವಾಗಿ ಈ ದಿನ ಯಾವುದೇ ಶುಭ ಮುಹೂರ್ತವನ್ನು ನೋಡಬೇಕಾಗಿಲ್ಲ, ದಿನಪೂರ್ತಿ ಶುಭವಾಗೇ ಇರುತ್ತೆ. ರೇವತಿ ನಕ್ಷತ್ರ ಐಂದ್ರ ಯೋಗದಲ್ಲಿ ಚಾಂದ್ರಮಾನ ಯುಗಾದಿಯ ಆಚರಣೆ ಬಹಳ ವಿಶೇಷವಾದದ್ದು. ಈ ಐಂದ್ರ ಯೋಗ ತುಂಬಾ ವಿಶೇಷವಾದಂತಹ ಯೋಗ. ಶುಚಿ ರುಚಿ. ಹಬ್ಬ ಅಂದ ತಕ್ಷಣ ಮನೆಯನ್ನು ಶುಚಿಗೊಳಿಸಿ, ರಂಗೋಲಿಯನ್ನು ಬಿಡಿಸಿ, ಬಾಗಿಲಿಗೆ ಮಾವು ಬೇವಿನ ತೋರಣವನ್ನು ಕಟ್ಟಿ ಅಲಂಕರಿಸಿ ನಮ್ಮ ಮನೆಯಲ್ಲಿ ಒಳ್ಳೆಯ ಹಬ್ಬದ ವಾತಾವರಣವನ್ನು ನಾವು ಉಂಟು ಮಾಡ್ತೀವಿ. ಅಂದರೆ ಯುಗಾದಿ ಹಬ್ಬಕ್ಕೆ ಮುಂಚೆ ನಾವು ಎಲ್ಲ ಶುದ್ಧಿಯನ್ನು ಮಾಡ್ಕೊಳ್ತೀವಿ. ಹಾಗೆ ಕರಾವಳಿ ಭಾಗದಲ್ಲಿ ಮತ್ತು ಕೆಲವು ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ವಿಶೇಷವಾದಂತಹ ಯುಗಾದಿ ಪದ್ಧತಿ ಇದೆ. ಅಂದರೆ ಹಬ್ಬದ ಹಿಂದಿನ ದಿನ ಒಂದು ದೊಡ್ಡ ಹರವಾಣದಲ್ಲಿ ತಾವು ಬೆಳೆದಂತಹ ಅಥವಾ ತಂದಿರುವಂತಹ ದವಸ ಧಾನ್ಯಗಳು, ಹಣ್ಣು ತರಕಾರಿಗಳು, ಹೊಸ ಪಂಚಾಂಗ, ವೇದ ಗ್ರಂಥಗಳು, ಹೊಸ ಆಭರಣಗಳು, ಬಟ್ಟೆಗಳು ಎಲ್ಲವನ್ನ ತುಂಬಿ ಅದರಲ್ಲಿ ತಾಂಬೂಲ ಪುಷ್ಪವನ್ನು ಇಟ್ಟು ಕನ್ನಡಿಯ ಸಮೇತವಾಗಿ ಒಂದು ರಂಗೋಲಿಯನ್ನು ಬಿಡಿಸಿದಂತಹ ಮಣೆಯ ಮೇಲೆ ಇಡ್ತಾರೆ. ಹಬ್ಬದ ದಿವಸ ಬೆಳಿಗ್ಗೆ ಎದ್ದ ತಕ್ಷಣ ಬಂದು ಈ ಮಂಗಳ ದ್ರವ್ಯವನ್ನು ದರ್ಶನ ಮಾಡಬೇಕು. ಇದರಿಂದ ವರ್ಷ ಪೂರ್ತಿ ಇದ್ಯಾವುದರ ಕೊರತೆಯೂ ನಮಗೆ ಉಂಟಾಗೋದಿಲ್ಲ ಅಂತಹ ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಹಿಂದೆ ಆಯಾ ಕಾಲಕ್ಕೆ ತಕ್ಕಂತಹ ತರಕಾರಿಗಳು, ಹಣ್ಣುಗಳು ಇವೆಲ್ಲವನ್ನು ಬೆಳೆದು ಮೊದಲು ದೇವರಿಗೆ ಸಮರ್ಪಿಸಿ ನಂತರ ಎಲ್ಲರೂ ಉಪಯೋಗಿಸ್ತಾ ಇದ್ರು. ಆದ್ದರಿಂದ ಯುಗಾದಿಯಂದು ಆ ಎಲ್ಲವನ್ನ ದೇವರಿಗೆ ಸಮರ್ಪಿಸೋದ್ರಿಂದ ಸದಾಕಾಲ ಮನೆಯಲ್ಲಿ ಲಕ್ಷ್ಮಿ ನೆಲೆಸುತ್ತಾಳೆ ಅನ್ನುವಂತಹ ಒಂದು ನಂಬಿಕೆ. ಜೊತೆಗೆ ಎಲ್ಲರಿಗೂ ಆಯಾ ಕಾಲದ ಬೆಳೆಗಳ ಪರಿಚಯವೂ ಸಹ ಆಗ್ತಾ ಇತ್ತು. ಈ ದಿನ ಎಲ್ಲರಿಗೂ ತಿಳಿದಿರೋ ಹಾಗೆ ರುಚಿಯಾದಂಥ ಹೋಳಿಗೆ, ಮಾವಿನಕಾಯಿ ಅನ್ನ, ಪಾಯಸ ಹೀಗೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಸಾತ್ವಿಕವಾದ ಭೋಜವನ್ನು ಸವಿಯೋದು ಎಲ್ಲರಿಗೂ ತಿಳಿದಿರುವಂತಹ ವಿಷಯ. ಆಚಾರ ವಿಚಾರಕ್ಕೆ ಬಂದಾಗ ಕ್ರಮಬದ್ಧವಾಗಿ ನೋಡೋದಾದರೆ ಹಬ್ಬದ ದಿವಸ ನಾವು ಮಾಡುವಂತಹ ಕರ್ತವ್ಯಗಳೇನು? ಬೆಳಿಗ್ಗೆ ಎದ್ದು ನಿತ್ಯ ಶೌಚಗಳನ್ನು ಮುಗಿಸಿ ದೇವರ ಮುಂದೆ ಮೊದಲೇ ಸಿದ್ಧಪಡಿಸಿದಂತಹ ಮಂಗಳ ದ್ರವ್ಯಗಳನ್ನು ನೋಡಿ ನಮಸ್ಕರಿಸಬೇಕು. ಮನೆಯಲ್ಲಿ ಹಿರಿಯರಿಗೆ ನಮಸ್ಕರಿಸಿ ನಂತರ ಮಣೆಯ ಮೇಲೆ ಮಕ್ಕಳು ದೊಡ್ಡವರನ್ನು ಕೂರಿಸಿ ಹಣೆಗೆ ಕುಂಕುಮ ಅಥವಾ ತಿಲಕವನ್ನು ಇಟ್ಟು ಮಲ್ಲಿಗೆ ಹೂವಿನಿಂದ ಎಣ್ಣೆಯನ್ನು ಹಚ್ಚುತ್ತಾ ಸಪ್ತ ಚಿರಂಜೀವಿಗಳ ಶ್ಲೋಕವನ್ನು ಹೇಳ್ಕೊಂಡು ಎಣ್ಣೆ ಶಾಸ್ತ್ರವನ್ನು ಮಾಡಬೇಕು. ಹೇಗೆ ನಾವು ನರಕ ಚತುರ್ದಶಿಯ ದಿವಸ ನರಕಾಸುರನನ್ನು ವಧಿಸಿದ ನಂತರ ಕೃಷ್ಣ ಅಭ್ಯಂಗ ಸ್ನಾನವನ್ನು ಮಾಡಿದ ಅಂತ ನಾವು ಮಾಡ್ತೇವೋ, ಹಾಗೆ ಈ ವರ್ಷದ ಆದಿಯಲ್ಲಿಯೂ ಮತ್ತು ಸೌರಮಾನ ಯುಗಾದಿ, ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಎರಡರಲ್ಲಿಯೂ ಸಹ ನಾವು ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಈ ದಿನ ಸನ್ಯಾಸಿಗಳು ಮೊದಲುಗೊಂಡು ಎಲ್ಲರೂ ಸಹ ತಲೆಗೆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಲೇಬೇಕು. ಹೀಗೆ ಈ 3 ದಿನವೂ ತಪ್ಪದೆ ಅಭ್ಯಂಗ ಸ್ನಾನವನ್ನು ಆಚರಿಸಬೇಕು.
ಶಾಸ್ತ್ರಗಳಲ್ಲಿ ತಿಳಿಸಿರುವ ಹಾಗೆ ಈ ಯುಗಾದಿಯಂದು ತಪ್ಪದೆ ಹೊಸಿಲು ಪೂಜೆಯನ್ನು ಮಾಡಬೇಕು. ಹಾಗೆ ಸ್ನಾನದ ನಂತರ ದೇವರಿಗೆ ನಮಸ್ಕರಿಸಿ ಮಡಿ ಬಟ್ಟೆಯನ್ನು ಉಟ್ಟು ಕುಲದೇವರ ಆರಾಧನೆಯನ್ನು ಮಾಡಬೇಕು. ತುಪ್ಪದ ದೀಪವನ್ನು ಬೆಳಗಿ ಭಗವಂತನ ಪೂಜೆಯನ್ನು ಮಾಡಬೇಕು. ಈ ದಿನ ಮುಖ್ಯವಾಗಿ ವಿಷ್ಣು ಸಹಸ್ರನಾಮ, ರಾಮರಕ್ಷಾ ಸ್ತೋತ್ರ, ಸಂಕ್ಷೇಪ ಸುಂದರಕಾಂಡ ಪಾರಾಯಣವನ್ನು ಮಾಡಬೇಕು. ಈ ದಿನ ಚೈತ್ರ ನವರಾತ್ರಿ ಪ್ರಾರಂಭವಾಗುತ್ತೆ. ರಾಮನಿಗೆ ಸಂಬಂಧಿಸಿದಂತಹ ಶ್ಲೋಕಗಳು, ರಾಮಾಯಣ ಪಾರಾಯಣಗಳೆಲ್ಲವೂ ಸಹ ಅತ್ಯಂತ ಯಶಸ್ಸು ಕೀರ್ತಿಯನ್ನು ತಂದುಕೊಡುತ್ತೆ. ಜೀವನದಲ್ಲಿ ಹಿಂದಿನ ವರ್ಷದಲ್ಲಿ ಕಲಿತಿರುವಂತಹ ಎಲ್ಲ ಪಾಠಗಳನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಮ್ಮ ಮುಂದಿನ ಜೀವನ ಸುಖಮಯವಾಗಿರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಯುಗಾದಿಯಂದು ಹೊಸ ಕೆಲಸಗಳನ್ನು ಪ್ರಾರಂಭಿಸಬೇಕು. ಯಾವುದೇ ಹಬ್ಬಗಳಲ್ಲಾಗಲಿ ನಾವು ಶುಭ ಸಮಯ ಅಥವಾ ಶುಭ ಮುಹೂರ್ತ ಅಂತ ನೋಡೋದು ಬೇಕಾಗಿಲ್ಲ. ಅದರಲ್ಲೂ ಯುಗಾದಿಗೆ ಯಾವ ಒಂದು ಶುಭ ಮುಹೂರ್ತವನ್ನು ನೋಡೋದು ಬೇಕಾಗಿಲ್ಲ. ದಿನ ಪೂರ್ತಿ ನಮಗೆ ಶುಭ ಮುಹೂರ್ತವಾಗೇ ಇರುತ್ತೆ, ಶುಭ ಸಮಯವಾಗೇ ಇರುತ್ತೆ. ರಾಹುಕಾಲವನ್ನು ಹೊರತುಪಡಿಸಿ ಮಿಕ್ಕ ಎಲ್ಲ ಸಮಯದಲ್ಲೂ ನೀವು ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಯಾವುದೇ ರೀತಿಯಾದಂಥ ಶುಭ ಮುಹೂರ್ತವನ್ನು ನೋಡೋದು ಬೇಕಾಗಿಲ್ಲ. ಇನ್ನು ಈ ದಿವಸ ನೈವೇದ್ಯದ ವಿಷಯವನ್ನು ನೋಡಿದಾಗ ಬೇವಿನ ಚಿಗುರು, ಹೂವು, ಬೆಲ್ಲ, ಕಾಳು ಮೆಣಸು ಎಲ್ಲವನ್ನ ಸೇರಿಸಿ ಚೂರ್ಣವನ್ನು ಮಾಡಿ ಇದನ್ನು ಮೊದಲು ಮನೆ ದೇವರಿಗೆ ನೈವೇದ್ಯ ಮಾಡಬೇಕು. ಆ ನಂತರ ಹಾಲು, ಹಣ್ಣು, ಸಿಹಿ ಖಾದ್ಯಗಳು ಎಲ್ಲವನ್ನ ಭಗವಂತನಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ನೈವೇದ್ಯ, ಪೂಜೆ ಎಲ್ಲ ಆದ ಮೇಲೆ ಮನೆಯಲ್ಲಿ ಹಿರಿಯರಿಗೆ ನಮಸ್ಕರಿಸಿ ಹೊಸ ಬಟ್ಟೆಯನ್ನು ಉಡುಗೊರೆಯಾಗಿ ಪಡೆದು ಅವರಿಗೂ ಸಹ ಕೊಟ್ಟು ಹೊಸ ಬಟ್ಟೆಯನ್ನು ತೊಟ್ಟು ನಂತರ ಒಂದು ಮುಖ್ಯವಾದ ವಿಷಯವನ್ನು ಮಾಡಬೇಕು. ಯುಗಾದಿಯಲ್ಲಿರುವಂತಹ ಮುಖ್ಯವಾದ ವಿಷಯ ಅಂದರೆ ಅದು ಬೇವು ಬೆಲ್ಲ ಸೇವನೆ. ಬೇವು ಬೆಲ್ಲದ ಪರಿಕಲ್ಪನೆಯೇ ಒಂದು ಅತ್ಯಂತ ಅರ್ಥಪೂರ್ಣವಾದದ್ದು. ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭವು ಜಯಾಜಯವು. ಕೃಷ್ಣ ಹೇಳಿರೋ ಹಾಗೆ ಜೀವನ ಅಂದ ಮೇಲೆ ಅದರಲ್ಲಿ ಎಲ್ಲವೂ ಇರಬೇಕು. ಅಂದುಕೊಂಡಂತೆ ಗೆಲುವು ಬರ್ಬೋದು, ಹಾಗೆ ಅಂದುಕೊಳ್ಳದ ರೀತಿಯಲ್ಲಿ ಸೋಲು ಬರಬಹುದು. ಎರಡನ್ನು ಯಾವಾಗ ಸಮನಾಗಿ ಸ್ವೀಕರಿಸುವ ಮನಸ್ಥಿತಿ ಇರುತ್ತೋ ಆಗಷ್ಟೇ ಜೀವನ ಪರಿಪೂರ್ಣವಾಗೋದು. ಈ ಬೇವು ಬೆಲ್ಲದ ಚೂರ್ಣವನ್ನು ಮಾಡೋ ರೀತಿಯೇ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಿಭಿನ್ನವಾಗಿರುತ್ತೆ. ನಮ್ಮಲ್ಲೆಲ್ಲ ಸಾಮಾನ್ಯವಾಗಿ ಬೇವು ಬೆಲ್ಲ ಅಂದರೆ ಬೇವಿನ ಎಲೆಯ ಚಿಗುರು ಹಾಗೂ ಬೇವಿನ ಹೂವನ್ನು ಮಿಶ್ರಣ ಮಾಡಿ ಅದಕ್ಕೆ ಬೆಲ್ಲ, ಚಿಟಿಕೆ ತುಪ್ಪವನ್ನು ಹಾಕಿ ಕಲಸುವಂತಹ ಒಂದು ಪರಿಪಾಠ ಇದೆ. ಹಾಗೆ ಮತ್ತೆ ಕೆಲವು ಕಡೆ ಅದಕ್ಕೆ ಕಾಳು ಮೆಣಸು, ಹುಣಸೆ ಹಣ್ಣು, ಮಾವಿನಕಾಯಿ, ಸೈಂದ್ರ ಲವಣ ಹಾಗೂ ಓಂ ಕಾಳು ಇದೆಲ್ಲದರ ಜೊತೆಗೆ ಬೇವಿನ ಚಿಗುರು, ಬೇವಿನ ಎಲೆ ಹಾಗೂ ಬೆಲ್ಲ ಇವೆಲ್ಲವನ್ನ ಅರೆದು ಮಿಶ್ರಣವನ್ನು ಮಾಡಿ ಆ ಚೂರ್ಣವನ್ನು ಮನೆ ದೇವರಿಗೆ ಮೊದಲು ನೈವೇದ್ಯವನ್ನು ಕೊಟ್ಟು ಆ ಪ್ರಸಾದವನ್ನು ಎಲ್ಲರಿಗೂ ಹಂಚುವಂತಹ ಒಂದು ಪರಿಪಾಠವಿದೆ. ಯಾವುದೇ ಹಬ್ಬದ ಆಚರಣೆಗಳಾಗಲಿ ಪದ್ಧತಿಗಳಾಗಲಿ ನಮ್ಮ ಮನೆಯ ಪದ್ಧತಿಗೆ ತಕ್ಕ ಹಾಗೆ ನಾವು ಮಾಡಿದಾಗ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಇರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದಂತಹ ಒಂದು ಪದ್ಧತಿ ಇದೆ ಅದೇ ರೀತಿಯಾಗಿ ನೀವು ಬೇವು ಬೆಲ್ಲವನ್ನು ಸೇವನೆ ಮಾಡ್ಬೋದು.
ಪ್ರತಿಯೊಬ್ಬರೂ ಈ ಬೇವು ಬೆಲ್ಲದ ಮಿಶ್ರಣವನ್ನು ತಿನ್ನಬೇಕಾದ್ರೆ ಹೇಳುವಂತಹ ಶ್ಲೋಕ: ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ಗುಡನಿಂಬಕಂ ದಳಭಕ್ಷಣಂ. ಅಂದರೆ 100 ವರ್ಷಗಳ ಆಯುಷ್ಯ, ಸದೃಢ ಆರೋಗ್ಯ, ಸಕಲ ಸಂಪತ್ತು ಪ್ರಾಪ್ತಿಗಾಗಿ ಹಾಗೂ ಸಕಲ ಅರಿಷ್ಟ ಅಂದರೆ ಸಕಲ ಅನಿಷ್ಟಗಳು, ಪಾಪಗಳ ನಿವಾರಣೆಗಾಗಿ ಈ ಬೇವು ಬೆಲ್ಲವನ್ನು ಸೇವನೆ ಮಾಡ್ತಾ ಇದ್ದೇನೆ ಅಂತ ಹೇಳಿಕೊಂಡು ನಾವು ಇದನ್ನು ಸ್ವೀಕರಿಸಬೇಕು. ಇಲ್ಲಿ ನಾವು ಮುಖ್ಯವಾಗಿ ತಿಳಿಬೇಕಾಗಿರೋದು ಈ ಶಾಸ್ತ್ರ ಸಂಪ್ರದಾಯಗಳು ನಮ್ಮ ಆರೋಗ್ಯಕ್ಕಾಗಿಯೇ ಮಾಡಿರೋದು ಅನ್ನೋದನ್ನು. ಮಕರ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನು ಸೇವಿಸ್ತೀವಿ, ಹಾಗೆ ಚೈತ್ರ ಮಾಸದಲ್ಲಿ ಬೇವು ಬೆಲ್ಲವನ್ನು. ಇದರಿಂದ ದೇಹದಲ್ಲಿ ವಾತ ಉಷ್ಣವನ್ನು ಇದು ಪರಿಹರಿಸುತ್ತೆ. ಆದ್ದರಿಂದಲೇ ಆಯಾ ಹಬ್ಬಗಳಿಗೆ ತಕ್ಕಂತಹ ರುಚಿಯನ್ನು ಸರಿಯಾದ ರೀತಿಯಲ್ಲಿ ಸವಿದಾಗ ಯಾವ ಆರೋಗ್ಯ ಸಮಸ್ಯೆಗಳು ಸಹ ಬರೋದಿಲ್ಲ. ಈ ಯುಗಾದಿಯಲ್ಲಿ ಮೊದಲು ಮನೆಯ ಶುಚಿ, ನಂತರ ಮಂಗಳದ್ರವ್ಯ ದರ್ಶನ, ಹಾಗೆ ಸಪ್ತ ಚಿರಂಜೀವಿಗಳನ್ನು ನೆನೆದು ಅಭ್ಯಂಗ ಸ್ನಾನವನ್ನು ಮಾಡೋದು, ನಂತರ ಭಗವಂತನ ಆರಾಧನೆ, ಹಿಂದಿನ ವರ್ಷದ ಕಾಲದ ದೇವತೆಯ ನೆನಪಿನ ಮಾಡಿಕೊಂಡು ನಂತರ ಗುಡನಿಂಬಕ ಭಕ್ಷಣವನ್ನು ಮಾಡೋದು, ಇದೆಲ್ಲದರ ನಂತರ ಮಾಡೋದೇ ಪಂಚಾಂಗ ಶ್ರವಣ. ಪಂಚಾಂಗ ಅಂದರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಈ ಐದೂ ಸೇರಿ ಹೇಳುವುದೇ ಪಂಚ ಅಂಗಗಳು. ಈ ಒಂದೊಂದು ವಿಷಯವನ್ನು ತಿಳಿಯೋದ್ರಿಂದ ಮುಂದಿನ ಒಂದು ವರ್ಷಗಳು ನಮ್ಮ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡಿಕೊಳ್ಳೋದಕ್ಕೆ ಸಹಾಯವನ್ನು ಮಾಡುತ್ತೆ. ಪಂಚಾಂಗದಿಂದ ನಮ್ಮ ನಕ್ಷತ್ರದ ಮೇಲೆ ಯಾವಾಗ ಯಾವ ರೀತಿಯಾದ ಬದಲಾವಣೆಗಳು ಉಂಟಾಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಬೋದು. ಅಂದರೆ ನಿನ್ನ ಅರಿವು ನಿನಗೆ ಇರಲಿ ಎಂಬುದರ ಒಂದು ಮುನ್ಸೂಚನೆಯನ್ನು ಕೊಡೋದೇನೆ ಈ ಪಂಚಾಂಗ ಶ್ರವಣ. ಈ ಒಂದು ದಿನದಲ್ಲಿ ಹೊಸ ವರ್ಷದ ಸಂವತ್ಸರದ ಹೆಸರು, ಅಯನ, ಅದಕ್ಕೆ ಸಂಬಂಧಿಸಿದಂತಹ ಚಾಂದ್ರಮಾನ ಸೌರಮಾನ ಮಾಸಗಳ ಹೆಸರು, ಪಕ್ಷ, ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಈ ಎಲ್ಲ 9 ಮಿಲನಗೊಂಡಂತಹ ಈ ಅಪೂರ್ವ ದಿನ ನಮ್ಮ ಜೀವಮಾನದಲ್ಲಿ ಮತ್ತೊಮ್ಮೆ ಸಿಗೋದಿಲ್ಲ. ಪ್ರತಿಯೊಬ್ಬರೂ ಈ ಎಲ್ಲ 9 ಅಂಶಗಳ ದೇವತೆಗಳಿಗೂ ಸಹ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಸಾಮಾನ್ಯವಾಗಿ 60 ವರ್ಷ ಷಷ್ಠಪೂರ್ತಿಯನ್ನು ಮಾಡ್ಕೊಳ್ಬೇಕಾದ್ರೆ ತಮ್ಮ ಜೀವಮಾನದ ಎಲ್ಲ 60 ಸಂವತ್ಸರಗಳ ದೇವರಿಗೂ ಸಹ ಯಜ್ಞ ಮುಖೇನವಾಗಿ ತಮ್ಮ ದೀರ್ಘಾಯುಷ್ಯವನ್ನು ಬೇಡೋದಕ್ಕೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಅದರ ಅಭಿಪ್ರಾಯ ಏನಂದರೆ, ಎಲ್ಲ ಸಂವತ್ಸರ ದೇವತೆ, ಯೋಗ ದೇವತೆ, ಕರ್ಣ ದೇವತೆ, ನಕ್ಷತ್ರ ದೇವತೆ, ಹೀಗೆ ಎಲ್ಲ ದೇವತೆಗಳು ಹಳೆಯ ದಿನಗಳನ್ನು ಕಳೆದು ನನಗೆ ಹೊಸ ದಿನದಲ್ಲಿ ಬಾಳುವಂತಹ ಜೀವನವನ್ನು ಕೊಟ್ಟಿದ್ದೀರಾ. ಇಂತಹ ದೀರ್ಘ ಅವಧಿಯಲ್ಲಿ ನನಗೂ ಸಹ ಇಷ್ಟು ಅವಧಿಯನ್ನು ಕೊಟ್ಟು ಮುಂದುವರಿಸಿಕೊಂಡು ಹೋಗೋದಕ್ಕೆ ಅವಕಾಶವನ್ನು ಕೊಟ್ಟಿರೋದಕ್ಕೆ ನಿಮಗೆ ಅನಂತ ಅನಂತ ಕೃತಜ್ಞತೆಗಳು ಅಂತ ಹೇಳುವಂತಹ ಒಂದು ವಿಶೇಷ ಸಂಭ್ರಮವೇ ಈ ಪಂಚಾಂಗ ಶ್ರವಣ. ಅಷ್ಟೇ ಅಲ್ಲದೆ ಏಕಾದಶಿ, ಗ್ರಹಣ, ಚಾತುರ್ಮಾಸ, ಕೃಷ್ಣ ಜನ್ಮಾಷ್ಟಮಿ, ಅಧಿಕ ಮಾಸದಂತಹ ಎಲ್ಲ ವಿಷಯಗಳನ್ನು ಹೇಳಬೇಕು. ಆಯವ್ಯಯಗಳು, ಆರೋಗ್ಯ, ಅನಾರೋಗ್ಯ ಎಲ್ಲವನ್ನ ತಿಳಿಸಿಕೊಡೋದೇನೆ ಈ ಪಂಚಾಂಗ ಶ್ರವಣ.
ಯುಗಾದಿ ಹಬ್ಬದ ದಿವಸ ನಾವು ಮುಖ್ಯವಾಗಿ ತರಬೇಕಾದಂತಹ ಮಂಗಳ ದ್ರವ್ಯಗಳು ಅರಿಶಿಣ, ಕುಂಕುಮ, ಎಲೆ, ಅಡಿಕೆ, ಕಲ್ಲುಪ್ಪು ಹಾಗೂ ಅನುಕೂಲಕ್ಕೆ ತಕ್ಕ ಹಾಗೆ ಚಿನ್ನ ಬೆಳ್ಳಿಯನ್ನು ಸಹ ಕೊಂಡುಕೊಳ್ಬೋದು. ಅಷ್ಟೇ ಅಲ್ಲದೇ ಈ ದಿನ ಬಡವರಿಗೆ, ಅಶಕ್ತರಿಗೆ ಅವಶ್ಯಕ ವಸ್ತುಗಳನ್ನು ಕೊಡೋದ್ರಿಂದ, ಬಟ್ಟೆಗಳನ್ನು ದಾನ ಮಾಡೋದ್ರಿಂದನೂ ಸಹ ಸಂಪತ್ತು, ಕೀರ್ತಿ ವೃದ್ಧಿಯಾಗತ್ತೆ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಪ್ರತಿಯೊಬ್ಬರ ಜೀವನದಲ್ಲೂ ಒಳ್ಳೆಯ ಆಯಸ್ಸು, ಆರೋಗ್ಯವನ್ನು ಕೊಟ್ಟು ಕಹಿಯನ್ನು ಭರಿಸುವಷ್ಟು ಸಿಹಿಯನ್ನು ತುಂಬಿಕೊಡಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.